ಓ ಶಾನ್ಭೋಗಪ್ಪ, ಶಾನ್ಭೋಗಪ್ಪ, ಬಾಪ್ಪ ಈಚೆಗೆ ಬಾ ಈಚೆಗೆ. ನಮ್ಮ ಅಮ್ಮನ ಮಾತಾಡ್ತಂಗಳು. ಬಾಪ್ಪ ಈಚೆಗೆ, ದೊಡ್ಡ ಮನುಷ್ಯ ಬಾ. ಸುತ್ತು ಊರುಗಳಿಗೆಲ್ಲ ನ್ಯಾಯ ಕೊಡಿಸ್ತೀಯಾ? ಒಡ ಹುಟ್ಟುವುದು ತಂಗಿ ಕೈ ಇಷ್ಟು ಮೋಸ ಮಾಡ್ತೀಯ ನೀನು? ಅಮ್ಮ, ಏನಮ್ಮ ಇದು? ಅದಕ್ಕೆ ಮಾವನ ಹೆಸರು ಕೂಗ್ತಾ ಇದೆಯಾ? ನೀ ಬಾಯಿ ಮುಚ್ಕೊಂಡಿರೆ ನಿಂಗೇನು ತಿಳಿದೋ ಕೂಗೆ ನಿಮ್ಮ ಮಾವನ್ನ. ನಿಮ್ಮ ಮಾವನ್ನ ಕೂಗು, ನಿಮ್ಮ ಮಾವನ ಹತ್ರ ಮಾತಾಡ್ತೀನಿ ನಾನು. ಅಲ್ಲ, ಫಸ್ಟ್ ನನ್ನ ಹತ್ರ ಅದೇನೋ ಮಾತಾಡು. ಇದಕ್ಕೆ ಸೀದಾ ಒಳಗೆ ಬರ್ದಿರ ಬೀದಾಗ ನಿಂತ್ಕೊಂಡು ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ಅಕ್ಕಪಕ್ಕ ನೋಡಿ ನಗಿಲಿ ಅಂತನಾ? ನಮ್ಮ ಸಂಸಾರನ ಬೀದಿಗೆ ತರ್ಬೇಕಂತನಾ? ಬಾಯಿ ಮುಚ್ಚೆ, ಮುಚ್ಚು ಬಾಯಿ. ನಿಮ್ಮ ಮನೆಗಿನ ಜನಗಳು ನ್ಯಾಯವಾಗಿದ್ದಾರೆ, ನಾನು ಯಾಕೆ ಬೀದಿಗೆ ಬರ್ತಾ ಇದ್ನಿ? ನಾನು ಯಾಕೆ ಬೀದಿಗೆ ಬರ್ತಾ ಇದ್ನಿ ಹೇಳು? ಏನು ಮಾಡೋರಮ್ಮ ನಮ್ಮ ಮನೆಗಿನ ಜನ ಮಾಡಬಾರ್ದು? ಏನು ಮಾಡೋರು ಹೇಳು? ಲೇ, ನಾನು ಯಾರು ತಿಳಿದೇನೆ? ನೀನು ನಮ್ಮಮ್ಮನು ಅಲ್ಲೇ ದೆವ್ವ. ಹೌದಾ? ಹಂಗಾದ್ರೆ ನೀನು ನನ್ನನ್ನು ಯಾರ ಹತ್ರನ ಇಸ್ಕೊಂಡು ಸಾಕಿದ್ದ? ಹಂಗಾದ್ರೆ ನೀನು ನಮ್ಮಮ್ಮನಲ್ಲಮ್ಮ? ನಾನು ಪೂರ್ತಿ ಮಾತಾಡೋರ್ಕು ಸುಮ್ಮನೆ ಇದ್ದೋ ಸರ, ಇಲ್ಲ ನೀನು ಗಾತರ ಬಿಡಿಸ್ಬಿಡ್ತೀನಿ. ನಾನು ಈ ಶಾನುಭೋಗ್ರವರಲ್ಲ, ತಂಗಿ ತಂಗಿ ನಾನು. ಹೌದೇನಮ್ಮ? ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹೂನೇ, ಯಾರು ಹೇಳಿದ್ ನಿಂತ? ಈ ಸಾವಿತ್ರಿ ಅವಳೆಲ್ಲ ತಂಗಿ ಸುನೀತಿ, ಸುನೀತಿನೂ ಅವಳ ಗಂಡು ಇಬ್ಬರು ಒತ್ತುಟಕ್ಕೆ ಬಂದಿದ್ರು. ಏನಮ್ಮ ಇಷ್ಟೊತ್ತಿಗೆ ಬಂದಿದ್ದೀರಿ ಅಂದರೆ ಏನೋ ಮಾತಾಡಬೇಕು ಅಂತ ಅಂದ್ಬಿಟ್ಟು ಈ ಸುದ್ದಿ ಹೇಳಿದ್ರು. ಈ ಶಾನುಭೋಗ್ರವ್ರ ಅಪ್ಪನ್ಕ ನಮ್ಮ ಅಪ್ಪನ್ಕ ಇಬ್ಬರೇನ್ರಿಗ್ಲಂತೆ. ಇವರು ಹೆಣ್ಮಕ್ಳು, ಈ ಮೂರು ಜನ ಗಂಡು ಮಕ್ಕಳು, ಐದು ಜನ ದೊಡ್ಡಂತಿ ಮಕ್ಕಳು, ಚಿಕ್ಕಂತಿ ಮಗಳು ನಾನು. ನಾನು ಹುಟ್ಟಿದ ತಕ್ಷಣವೇ ಇವಾಗ ನಮ್ಮ ಮನೆ ಅದಲ್ಲ, ಅಲ್ಲಿ ಮಲಗಿಸ್ಬಿಟ್ಟು ಬಂದ್ಬಿಟ್ಟಿರೋದಂತೆ ನಮ್ಮಪ್ಪನು. ಇನ್ನು ಇವಳ್ಕ ಮಕ್ಕಳಾದರೆ ಮಕ್ಕಳನ್ನ ನೋಡಲ್ಲ ಅಂತಂದ್ಬಿಟ್ಟು ಮಲಗಿಸ್ಬಿಟ್ಟು ಬಂದ್ಬಿಟ್ಟವನಂತೆ. ನಮ್ಮಮ್ಮನ್ಕ ಮಗು ಇಲ್ಲ, ಸತ್ತೋಯ್ತು ಅಂತ ಹೇಳಿದ್ರಂತೆ. ಹೌದಾ? ಹೋಗ್ಲಿ ಬಿಡಮ್ಮ. ಇವಾಗ ಹಾಂ ಮಾವು ನಿಂಗೆ ಏನನ್ನ ಕಮ್ಮಿ ಮಾಡ್ತೀನಾ? ಏನನ್ನ ಕಮ್ಮಿ ಮಾಡೋಣ? ಹಾಂ ಬಿಡು. ಇವಾಗ ನಾನು ಅಲ್ಲಿ ಇಲ್ಲಿ ಬಿತ್ತು ನಿನ್ನ ಮಾತು ಕೇಳ್ಕೊಂಡು ಆ ಪಾಠಗಳು ಬಿತ್ತು. ಅಯ್ಯೋ ಭಗವಂತ, ದೇವಸ್ಥಾನ ದೇವಸ್ಥಾನ ಇದ್ದಂಗದೆ ಮನೆ. ನನ್ನ ಗಂಡು ನಾನಂದ್ರೆ ಪ್ರಾಣ ಬಿಡ್ತಾನೆ. ಮಕ್ಕಳು ಒಂದು ಅಷ್ಟೊತ್ತಿಗೆ ಗೊತ್ತಿದ್ದು ನಿನ್ನ ಅಷ್ಟೊತ್ತಿಗೆ ಗೀತಮ್ಮ ಅಂತ ಈಗ ಬರ್ತಾರೆ. ಸಾಕು ಬಿಡಮ್ಮ, ನಂಗೆ ಮನೆ ಒಂದು ಸಿಕ್ತಲ್ಲ, ನನ್ನ ಸಂಸಾರ ಅಂತ ಸಿಕ್ತಲ್ಲ. ಹಾಂ ಬಿಡು, ಅದನ್ನೆಲ್ಲ ಯಾಕೆ ಇವಾಗ ನೀನು ಬೀದ ಕೇಳ್ತೀಯಾ? ಲೇ, ಎಲ್ಲ ಹೆಣ್ಮಕ್ಳಿಗೂ ಎಷ್ಟೆಷ್ಟು ಕೊಟ್ಟವನೆ, ನನಗೂ ಕೊಡ್ಲಿ ಬಿಡೆ ಭಾಗ, ನನಗೂ ಕೊಡ್ಲಿ ಭಾಗ. ನಿನ್ನ ಮಾತು ಕೇಳ್ಕೊಂಡು ನಾನು ಇಲ್ಲಿ ನಿಂತ್ಕೊಂಡಿರೋಕ್ಕಾಗಲ್ಲ. ಓ ಶಾನ್ಭಗಪ್ಪ, ಬಾಪ ಈಚೆಗೆ, ಬಾಪ ಈಚೆಗೆ. ಅಮ್ಮ ನೋಡುವ, ಸುಮ್ಮನೆ ಇದ್ಬಿಡುವ. ನಾನು ಭಾಳ ಹಾಳು ಮಾಡಿದ್ದೆ ಅಂದ್ರೆ ನಾನು ದೇವ್ರನಿಗೂ ಇರಲ್ಲ. ಎಲ್ಲ ಕೆರೆನೋ ಬೈನೋ ನೋಡ್ಕೊಂತೀನಿ. ಬಾಯಿ ಮುಚ್ಕೊಂಡಿರೆ ನಿನ್ನ ಬಾಳ್ಕ ಇದಕ್ಕೆ ಏನೇ ಸಂಬಂಧ? ನಾನು ಈ ಮನೆ ಮಗಳು, ನನ್ಗ್ಯಾಕೆ ನ್ಯಾಯ ಕೊಟ್ಕೊಡ್ದು? ಆಗಿದ್ದಾಯ್ತು, ಸುಮ್ಮನೆ ಇರು. ಶಾನ್ಭೋಗಪ್ಪ, ನಮ್ಮಮ್ಮನ್ಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲ. ಓ ಶಾನ್ಭೋಗಪ್ಪ, ಮಾನವಾಗಿ ಈಚೆಗೆ ಬತ್ತೀಯ ಇಲ್ಲ? ಮಾನವಾಗಿ ಈಚೆಗೆ ಬಂದ್ಬಿಡು. ಅಮ್ಮ, ಏನ್ ನಾನು ಬಾಳ್ಕಿತ್ತು ಬಾಯಿಗೆ ಹಾಕೊಬೇಕಂತಿದ್ಯಾ ಹೆಂಗೆ? ಏನ್ ನಿಂದು ಕತೆ? ಯಾರದು? ಓ ಬಂಗಾರಿ, ಯಾಕೆ ಬಂಗಾರಿ, ಏನಾಯ್ತು ಬಂಗಾರಿ? ಬಂಗಾರಿ, ಯಾಕ ಮನೆ ಮುಂದೆ ಹಿಂಗ್ ಕೂತ್ಗ್ಲಿಕ್ತಾ ಇದೀಯಾ? ಎಲ್ಲಮ್ಮ ಅಪ್ಪನ್ ಸದಾಶಿವಪ್ಪನ? ಅಲ್ಲಮ್ಮ, ಯಾಕಂಬ ನಮ್ಮ ಶಿವಪ್ಪನ್ ಕೇಳ್ತಾ ಇದೀಯಾ? ಅಲ್ಲ, ನಾನು ಈ ಮನೆ ಮಗಳು ಅಂತ ಮುಚ್ಚಿಕ್ಕಿದ್ದೀರಲ್ಲ ನೀವು, ಎಷ್ಟು ಮಾತ್ರ ಇರಬೇಕು? ಹಾ?
ಓ ಅಷ್ಟೇನಾ? ಇದು ತಿಳಿದಿರೋದಲ್ಲ ನೀನು ಮನೆ ಮಗಳು ಅಂತ. ನನ್ನ ಹತ್ರ ಒಂದು ಮಾತು ಹೇಳ್ಬೇಕಾಗಿತ್ತಾನೆ ನೀವು? ಹೇಳ್ಬೇಕಾಗಿತ್ತಾನೆ? ಓ ಟೈಮ್ ಬರಲಿ ಅಂತ ಸುಮ್ಮನೆ ಆಗೋದ್ರಮ್ಮ. ನೀನು ಈ ಮನೆ ಮಗಳು ಅಂತ ತಿಳಿದಿರೋದೆ ತಾನೇ ಎಲ್ಲಾರ್ಗೂ. ಕೂಗಮ್ಮ ಕೂಗು, ಯಾಕೆ ನಂಗೆ ಇಷ್ಟರಿಂದ ಮೋಸ ಮಾಡ್ದು ಅಂತ ನಾನೇ ನ್ಯಾಯ ಕೇಳ್ತೀನಿ. ಕೂಗ ಅಪ್ಪನ. ಅಯ್ಯಪ್ಪನು ಮಲ್ಕೊಂಡವನೆ. ಅಯ್ಯಪ್ಪನ ನಿದ್ದೆ ಮಾಡೋವಾಗ ಮಧ್ಯದಾಗ ಎಬ್ಬರಿಸೋ ಬುದ್ಧಿ ನಮ್ಮ ಮನೆಗೆ ಯಾರಿಗೂ ಇಲ್ಲ. ಆಯಪ್ಪನ ಅಷ್ಟು ಆಯಪ್ಪನೇ ಎದ್ದೇಳ್ಬೇಕು, ನಾವು ಎಬ್ಬರ್ಸಲ್ಲ. ಅಯ್ಯಪ್ಪನು ಎಷ್ಟೊತ್ತಿಗೆ ಎದ್ದೇಳ್ತಾನೆ ಏನೋ ನಮಗೆ ತಿಳಿದು ಅಂದಾಗಂಟ ನೀನು ಒಳಗೆ ಕೂತ್ಕಬಾ, ನಾನೇ ಎಬ್ಬರ್ಸ್ತೀನಿ ಹೋಗಿ. ಆ ಅಪ್ಪನ ಎಬ್ಬರ್ಸಕ್ಕಾಗ್ತದೇನಮ್ಮ ನೀನು? ಹಾಂ, ಎಬ್ಬರ್ಸಕ್ಕಾಗ್ತದ? ಆಗಲ್ಲ. ನನಗೆ ಈ ಆಸ್ತಿ ಒಳಗೆ ಅರ್ಧ ಆಸ್ತಿ ಬೇಕು. ಅರ್ಧ ಆಸ್ತಿ ನಿಂಗೆ ಕೊಟ್ಬಿಟ್ರೆ ಇರೋ ಗಂಡು ಮಕ್ಳನ್ನ ಎತ್ ಕಳ್ಸೋದು? ಒಬ್ಬರಲ್ಲ ಇಬ್ಬರಲ್ಲ, 5 ಜನ ಗಂಡು ಮಕ್ಳವ್ರೆ ಅಪ್ಪನ್ಕ, ಅವ್ರನ್ನೆಲ್ಲ ಎತ್ ಕಳ್ಸೋದು. ಎತ್ತನ ದೇಶಾಂತರ ಕಳಿಸ್ಲಿ ಬಿಡು. ಇಷ್ಟಿನಿಂದ ನನ್ನ ಹತ್ರ ಮಾತಾಕ್ ಮುಚ್ಚಿಕ್ಬೇಕಾಗಿತ್ತು. ಅಂಬುಜಿ, ಏನಕ್ಕ ಏನು? ಇವಳ್ದೊಂದು ಸಾವು. ಏನು ಹೇಳಕ್ಕ? ನೋಡ್ದನಕ್ಕ, ನಿನ್ನೆಯಿಂದ ನಾಗಪ್ಪನ ಕೈ ಎಷ್ಟು ಪೂಜೆ ಮಾಡಿದ್ನಕ್ಕ, ಮಂತ್ರಗಳೇನ ತಪ್ಪಾಗಿ ಹೇಳಿದ್ನ? ನನ್ನ ಮೇಲೆ ಕೋಪ ಮಾಡ್ಕೊಂಡು ತಿರ್ಗಾ ಪಾತಾಳ ಲೋಕಕ್ಕೆ ಹೊರಟೋಗ್ಬಿಟ್ನಲ್ಲಕ್ಕ, ನನ್ನನ್ನು ಕರ್ಕಂದಿರಾ? ನಾನು ಏನಕ್ಕ ಮೋಸ ಮಾಡಿದ್ನಿ? ಥು, ನೀನು ಬಾಯ್ ಕಮ್ಮನ್ನ ಅಕ್ಕ. ನೀನು ಪೂಜೆ ಆ ಅಪ್ಪನ ಬೇಡವಾಗದೆ ಆ ಅಪ್ಪನ ಪಡ್ಕ ಆ ಅಪ್ಪನ ದಾರಿ ಇಟ್ಕೊಂಡು ಹೋದ್ನು. ನಿಂಗೇನು ಬಂದಿರೋದು? ನಾನು ಪಾತಾಳ ಲೋಕಕ್ಕೆ ಹೋಗ್ಬೇಕು, ಬಂಗಾರ ಎತ್ಕೊಂಡ್ಬರ್ಬೇಕು. ನೋಡಕ್ಕ, ನಿನ್ನೆಯಿಂದ ಎಷ್ಟು ಮಂತ್ರಗಳು ಹೇಳಿದ್ದೀನಕ್ಕ. ಓಂ ನಾಗಪ್ಪ ನಮಃ, ಓಂ ನಾಗಪ್ಪನವ್ರ ಅಪ್ಪನಾಯನಮ, ಅವ್ರ ಅಮ್ಮನಾಯನಮ ಅಂತ. ಆದ್ರೂ ಹೊರಟೋಗ್ಬಿಟ್ಟವನಕ್ಕ. ಲೇ, ಪಾತಾಳ ಲೋಕಕ್ಕೆ ಹೋಗೋದಿರ್ಲಿ, ಇವಳು ಬಂದು ಆಸ್ತಿನಾಗ ಭಾಗ ಕೊಟ್ರಿ ಅಂತ ಇದ್ದವಳೆ. ಯಾವಳಕ್ಕ ಕಿತ್ತೋದ್ ನನ್ ಸೌತಿ ಬಡ್ಡಿ ಬಂಗಾರಮ್ಮನ. ಬಾಯ್ತಾ, ನಾನು ಮಾತಾಡ್ತೀನಿ. ಏನೇ ಅಕ್ಕಮ್ಮ, ಏನು ಹೇಳು? ನಿಮ್ಮ ಯಜಮಾನ್ ಕೂಗು, ನಿಮ್ಮ ಯಜಮಾನ್ ಹತ್ರ ನಾನು ಮಾತಾಡಬೇಕು. ನಾನು ಈ ಮನೆ ಮಗಳು ಅನ್ನೋದು ನನ್ಗೆ ಇವತ್ತೇ ತಿಳಿದಿದ್ದು. ಅದು ಯಾವ ನನ್ ಸೌತಿ ಹೇಳಿದ್ಲು? ಆ ಕತೆ ಎಲ್ಲ ಬೇಕಾಗಿಲ್ಲ ನಿಂಕ, ಯಾರು ಹೇಳಿದ್ರು ಯಾರು ಬಿಟ್ರು ಅಂತ. ಈ ಆಸ್ತಿ ಒಳಗೆ ಅರ್ಧ ಭಾಗ ಆಸ್ತಿ ಕೊಡ್ಬೇಕು ನಂಕ. ಅಯ್ಯೋ, ನಿಂದಂಗೆ ಮುಚ್ಕೊಂಡು ಹೋಗಮ್ಮ. ನಿಂಗೆ ಕೊಟ್ಟಿದ್ದ 10 ಲಕ್ಷಕ್ಕೆ 25 ಲಕ್ಷ ಕೊಟ್ಟವ್ ನಿಂಕ. ನಿನ್ನ ಎದೆ ಮೇಲೆ ಕುಕ್ಕವನೆ. ಹ್ಞೂ, ನಿಂಗೆ ಈ ಆಸ್ತಿನಾಗ ಭಾಗ. ಈರಿಗೆ ಅಷ್ಟು ಕೊಟ್ಟಿಲ್ಲ, ನಾಗಿಗೆ ಅಷ್ಟು ಕೊಟ್ಟಿಲ್ಲ, ನಿಂಗೆ ಕೊಟ್ಟಿರೋದು 25 ಲಕ್ಷ. ನನ್ನ ತಂಗಿ ನಮ್ಮಿಂದ ಇಷ್ಟು ದಿನದಿಂದ ದೂರ ಇದ್ಲು ಅಂತ ಹೆಚ್ಚಾಗೆ ನಿನ್ನ ಎದೆ ಮೇಲೆ ಕುಕ್ಕವನೆ. ಅದು ಅಲ್ದ್ರೆ ನಿನ್ನ ಮಗಳು ಗಂಡನ ಬಿಟ್ಬಿಟ್ಟು ಬೀದಿ ಬಿಕಾರಿ ಹಂಗೆ ಬಿಟ್ಟಿದ್ಲು. ಹ್ಞೂ, ನನ್ನ ಮಗನ ತಂದ್ಕೊಂಡಿದ್ದಾಯ್ತು. ಇನ್ಯಾವುದೋ ನಿಂಕ ಹ್ಞೂ ಕೊಡ್ಬೇಕಾಗಿರೋದು? ನಿಂಗೆ ಆಸ್ತಿನಾಗ ಪಾಲ್ ಬೇಕಂತಂದ್ರೆ ಅರ್ಧ ಆಸ್ತಿ ತಗೊಂಡು ನಿನ್ನ ಮಗಳನ್ನ ಕರ್ಕೊಂಡು ನಿನ್ನ ಮನೆಗೆ ಹೋಗು. ಗೀತಿ ನಡಿಯ ಮನೆಕ, ಅರ್ಧ ಆಸ್ತಿ ನಮ್ಗೆ ಕೊಡ್ಲಿ ನಡಿಯೇ, ಆರಾಮಾಗಿ ರಾಣಿ ಹಂಗಿರಿಯ. ಹೋಗಮ್ಮ. ಹೆಣ್ಣು ಒಂಟಿಯಾಗಿದ್ರೆ ಈ ಪ್ರಪಂಚದಾಗ ಅವಳಿಗೆ ಗೌರವ ಸಿಗ್ತದೇನಮ್ಮ? ಗೌರವ ಸಿಗ್ತದ? ನಾನು ಎಷ್ಟೋ ಗೌರವವಾಗಿ ಮುಚ್ಚಿಟವಾಗಿ ದೇವಸ್ಥಾನದಾಗಿದ್ದಂಗಿದ್ದೀನಿ. ನಿನ್ನ ಆಸ್ತಿಗೋಸ್ಕರ ನನ್ನ ಜೀವನ ಹಾಳು ಮಾಡ್ಕೊಂಡ ನೀನು ಹೋಗಮ್ಮ. ನಾನು ಕೇಳಲ್ಲ ನಿನ್ನ ಮಾತು. ಇಷ್ಟಿನಿಂದ ಕೇಳಿ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು ಸಾಕು, ಇನ್ನು ನಾನು ಕೇಳಲ್ಲ ನಿನ್ನ ಮಾತು. ನಿಮ್ಮ ಯಜಮಾನ್ ಕೂಗಮ್ಮ, ನಾನು ಮಾತಾಡ್ಬೇಕು. ಅಯ್ಯೋ, ಯಾವ ದೊಡ್ಡ ಗನಂದಾರಿ ಮಾತಂತ ನನ್ನ ಗಂಡ ಬಂದು ನಿನ್ನ ಹತ್ರ ಮಾತಾಡ್ಬೇಕಮ್ಮ? ನಾನೇ ಬಂದಿದ್ದೀನಲ್ಲ ಮನೆ ಯಜಮಾನಿ, ಅದೇನು ಹೇಳು. ನಂಗೆ ಆಸ್ತಿನಾಗ ಭಾಗ ಬೇಕು. 25 ಲಕ್ಷ ಕೊಟ್ಟವ್ ನನ್ನ ಗಂಡು ಅರ್ಧ ಆಸ್ತಿ ಕೊಡ್ತಾನೆ. ನಿನ್ನ ಮಗಳನ್ನ ಕರ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಬೇಕು. ಅಪ್ಪನ ಒಳಗೆ ಕೊರಗ್ತಾ ಇದ್ನಮ್ಮ, ನಿಂಗೆ ಏನು ಸೇರಬೇಕು ಎಲ್ಲ ಸೇರೋದಲ್ಲಮ್ಮ. ಹಾಂ, ನಿನ್ನ ಮಗಳು ಎಲ್ಲ ಮುಗಿಸ್ಕೊಂಡು ಬಂದು ಮನೆ ಕೂತ್ಕೊಂಡಿದ್ಲು. ಅವಳಿಗೊಂದು ಬಾಳ್ ಸಿಕ್ತು.
ಇವತ್ತು ಸಂತೋಷ ಪಡೋ ಬದಲು ಬಂದ್ಬಿಟ್ಟು ಇಲ್ಲಿ ಕೂಗಾಡ್ತಾ ಇದೆಯಲ್ಲ ಬಾಗ್ಲಾಗ, ಇದು ಯಾವ ನ್ಯಾಯ ಹೇಳು?
ಓ, ಏನತ್ತೆ, ಯಾವಾಗ ಬಂದೆ?
ಇವಾಗ ಬಂದು ನಮ್ಮ ಅಮ್ಮನು.
ಏನೋ ಕಾಪ್ ತಗೊಳ್ಳೆ?
ಅದೇ, ನಮ್ಮ ಅಮ್ಮನು ನಿಮ್ಮ ಅಪ್ಪನ ತಂಗಿ ಅಂತೆ, ಅದು ತಿಳಿದ್ಬಿಟ್ಟದಂತೆ, ಅದಕ್ಕೆ ಬಂದು ಗಲಾಟೆ ಮಾಡ್ತಾವಳೆ.
ಹ್ಞೂ, ತಿಂದಿರೋದೆಲ್ಲ ನಮಗೆಲ್ಲನೂ.
ನಿಂಗೂ ತಿಳಿದ?
ಹ್ಞೂ, ನಮ್ಗೆ ಯಾವತ್ತೂ ತಿಳಿಯೋದು ಈಗ.
ಮತ್ತೆ ನನ್ನ ಹತ್ರ ಹೇಳೇ ಇಲ್ಲ.
ಎಲ್ಲ ವಿಷಯಕ್ಕೂ ಒಂದು ಟೈಮ್ ಬರಬೇಕು, ಅಲ್ಲಿವರೆಗೂ ಎಲ್ಲ ಸುಮ್ಮನೆ ಇರಬೇಕು.
ಏನಪ್ಪ ಅಳಿಮಯ್ಯ, ನಿಮ್ಮ ಅಪ್ಪನ ಮಾಡಿರೋ ಕೆಲಸ ಸರಿನಾ?
ಏನತ್ತೆ, ನಮ್ಮಪ್ಪನ ಮಾಡಬಾರ್ದು ಮಾಡಿರೋದು ಸರಿನಾ ಅಂತ ಕೇಳ್ತಾ ಇದೀಯ? ಅಂತ ತಪ್ಪೇನು ಮಾಡೋ ನಮ್ಮಪ್ಪನ?
ಅಲ್ಲ, ನಾನು ಈ ಮನೆ ಮಗಳು, ಏನು ಮಾಡೋ ನಂಗಂತ ಸಹಾಯ ನಿಮ್ಮ ಅಪ್ಪನ?
ನಾನು ನಿನ್ನ ಮಗಳು ಮದುವೆ ಆಗಿದ್ದೀನಿ, 25 ಲಕ್ಷ ದುಡ್ಡು ಕೊಟ್ಟವನ, ಇನ್ನೂ ಅಂತ ಸಹಾಯ ಬೇಕು? ಹಾಂ, ಇರೋ ಬರೋದನ್ನೆಲ್ಲ ಹೆಣ್ಮಕ್ಳಿಗೆ ಸಾಗಿಸ್ಬಿಟ್ರೆ ಗಂಡು ಮಕ್ಳನ್ನ ದೇಶಾಂತರ ಕಳಿಸ್ತಾನ ನಮ್ಮಪ್ಪನ? ಹಾಂ, ನಾವು ಒಬ್ಬರಲ್ಲ ಇಬ್ಬರಲ್ಲ, ಐದು ಜನ ಇದ್ದೀರಿ ನಾವು, ದೇಶಾಂತರ ಕಳಿಸ್ತಾನ?
ಅದಕ್ಕೇನಪ್ಪ, ದುಡ್ಡು ಸಿಗ್ತದೆ, ಆಸ್ತಿನೂ ಸಿಗ್ತದೆ, ಮಗಳನ್ನ ಕರ್ಕೊಂಡು ಎಲ್ಲ ಈಸ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೀನಿ.
ಹಂಗೆ ಮಾಡುತ್ತೆ. ಆಸ್ತಿ ಇಸ್ಕ, ನಿನ್ನ ಮಗಳನ್ನ ಕರ್ಕೊಂಡು ನಿಮ್ಮ ಮನೆಗೆ ಹೋಗು. ನಿನ್ನ ಮಗಳನ್ನ ಅದೆಷ್ಟು ದಿನ ನೆಮ್ಮದಿಯಾಗಿ ಇಕ್ಕಂತೀಯ ನಾನು ನೋಡೇ ಬಿಡ್ತೀನಿ. ಹೆಂಗಿತ್ತ ನಿಮ್ಮ ಅಮ್ಮನ ಜೊತೆ ಗೊತ್ತೀಯ ನೀನು?
ಇಲ್ಲ ಇಲ್ಲ, ನಾನು ಹೋಗಲ್ಲ, ನಾನೇ ಹೋಗಿ ಎಬ್ಬಿಸ್ತೀನಿ ಶಾನ್ ಬೋಗರ್ನ, ನಾನೇ ಹೋಗಿ ಎಬ್ಬಿಸಿ ನ್ಯಾಯ ಕೇಳ್ತೀನಿ. ಅಕ್ಕ, ಎಂತ ಕೆಲಸ ಆಗೋಯ್ತಕ್ಕ? ನಾಗಪ್ಪನ ಕೈ ನನ್ನ ಪೂಜೆ ಬೇಜಾರಾಗ್ಬಿಟ್ಟದಕ್ಕ. ತಿರ್ಗಾ ಪಾತಾಳ ಲೋಕಕ್ಕೆ ಹೊರಟೋಗ್ಬಿಟ್ನಲ್ಲಕ್ಕ. ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ನಕ್ಕ, ದಿನಕ್ಕೆ 4 ಹೂವು ಕಿತ್ಕೊಂಡ್ಬಂದಿರ್ತಾ ಇದ್ನಕ್ಕ, ದಾಸವಾಳ ಹೂವ. ನನ್ನ ಪೂಜೆ ನಾಗಪ್ಪನ ಕೈ ಇಡಿಸ್ದಂಗಿಲ್ಲಕ್ಕ, ಪಾತಾಳ ಲೋಕಕ್ಕೆ ಹೊರಟೋಗ್ಬಿಟ್ನಕ್ಕ, ನನ್ನನ್ನು ಕರ್ಕೊಂಡು ಹೋಗ್ತೀರಾ? ಅಯ್ಯೋ, ಇವಳಿಗೆ ಏನಮ್ಮ ಬರಬಾರ್ದು ಬಂದಿರೋದು, ಯಾಕೆ ಈ ಸಾವು ಸಾಯ್ತಾ ಇದೀಯಾ?
ದೊಡ್ಡನೆ ನೋಡ, ನಿಮ್ಮ ಅಪ್ಪನ ಮಲ್ಕೊಂಡವನೆ. ಹೋಗ್ಲಿ ಸುಮ್ಮನಿರು, ಹೋಗ್ಲಿ ಸುಮ್ಮನಿರು, ತಿಳಿತದೆ ನಮ್ಮ ಅಪ್ಪನ ಮಲ್ಕೊಂಡಿರ್ತಕ್ಕ ಹೋದ್ರೆ.
ಅಕ್ಕ ಹೋಗಕ್ಕ, ನೋಡೋಗಕ್ಕ, ನೋಡೋಗಕ್ಕ. ಮುಂಚೆ ಎಬ್ಬರ್ಸ್ತಾ ಇದ್ರಿ, ಇವಾಗ ಎಬ್ಬರ್ಸಕ್ಕಾಗಲ್ಲಕ್ಕ. ನೋಡಕ್ಕ, ಏನೇನು ಹೆಚ್ಚು ಕಮ್ಮಿ ಆಗ್ಬಿಟ್ಟೈತ ಅವಳಕ, ಏನೇನು ಹೆಚ್ಚು ಕಮ್ಮಿ ಆಗ್ಬಿಟ್ಟತ್ ಹೋಗಕ್ಕ. ಅತ್ತೆ ನೋಡತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟತ್ವಾ?
ಅಯ್ಯೋ, ನಿಮ್ಮ ಅಮ್ಮನ ಹೇಳ್ದ ಮಾತು ಕೇಳಲ್ಲ ಮಗೀತಾ.
ನಾನೇ ಓದ್ತೀನಿ ತಡಿ. ನಾವು ಅಣ್ಣ ಅಣ್ಣ ನಾವು ನನ್ನೇನು ಮಾಡ್ಬೇಡ, ನನ್ನೇನು ಮಾಡ್ಬೇಡ, ನನ್ನೇನು ಮಾಡ್ಬೇಡ, ಏನು ಮಾಡ್ಬೇಡ, ನನ್ನನ್ನು ಏನು ಮಾಡ್ಬೇಡ. ಅಯ್ಯೋ ಗೀತೆಯೇ ಗೀತೆಯೇ ಬಿರಿನ ಬರೇ, ನಿಮ್ಮ ಮಾವನ ರೂಮಾಗ ಐತಲ್ಲ ನಾಗರಾವದ, ಬಿರಿನ ಬರ ಗೀತೆಯೇ ಗೀತೆಯೇ. ಅವರೆಲ್ಲ ಅಷ್ಟು ಹೇಳಿದ್ರು ತಾನೇ, ಹೋಗ್ಬೇಡ ರೂಮಕ್ಕ, ಹೋಗ್ಬೇಡ ರೂಮಕ್ಕ ಅಂತ. ನೀನು ಏನಕ್ಕೆ ಬಂದೆ ಸಾಯಕ್ಕೆ? ಏನಕ್ಕೆ ಬಂದೆ ಹೇಳು. ಅಯ್ಯಮ್ಮ, ಈ ಮನೆಗೆ ಅದು ಹೆಂಗಿದೀಯಮ್ಮ ತಾಯಿ? ನಾವು ಒಳ್ಳೆಯವರಾದ್ರೆ ನಮ್ಮ ಕಣ್ಣಿಗೆ ಎಲ್ಲನೂ ಒಳ್ಳೇದೇ ಕಾಣಿಸ್ತದೆ. ನೀನು ಪಾಡಕ್ ನೀನು ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ. ಹ್ಞೂ ಹ್ಞೂ ಗೀತೆ, ನಂಗೆ ಕೈ ಕಾಲೆಲ್ಲ ಅದ್ರ್ತವೆ ಗೀತೆ. ನಡಿ ಕಳ್ದು ನಡಿ, ಆಚೆಗೆ ನಡಿ. ಮಾವನ ಎತ್ತ ಮೇಲೆ ಮಾತಾಡಿ ಅಂತ ನಡಿ, ಅದೇನೇನು ಮಾತಾಡಬೇಕು. ಗೀತೆ, ಇದು ಮನೆ ಅಲ್ಲಲೇ, ಮನೆ ಅಲ್ಲ ಇದು. ಇದೇನು ದೇವ್ಗಳ ಕೊಂಪೆ ಇದ್ದಂಗಲ್ಲೇ ದೇವ್ರಣಗೂ ಇದು ಮನೆಯಲ್ಲೇ. ಹ್ಞೂ, ದೇವ್ಗಳ ಕೊಂಪೆನೆ. ನೀನೇನಕ್ಕೆ ಬಂದೆ ದೇವ್ಗಳ ಕೊಂಪೆಕ? ಬಾಯಿ ಮುಚ್ಕೊಂಡು ಇರಮ್ಮ ಇರಮ್ಮ ಅಂತ ಹೇಳ್ತಾನೆ ಇದ್ದೀನಿ. ನಾನು ಬಾಳ ಬಡ್ದು ಬಾಯಿಗೆ ಹಾಕೊಂಡು ಅವ್ರಿಗೂ ನಿಂಗೆ ನಿದ್ದೆ ಬರಲ್ಲಮ್ಮ. ನಾನು ಹೇಳ್ತಾ ಇರೋದು ನಿಜನೇ. ಒಟ್ನಾಗ ನಾನು ಬಾಳ್ ಕಿತ್ತಾಕ್ಬೇಕು. ಅಣ್ಣಕ್ಕೆ ಫೋನ್ ಮಾಡ್ತೀನಿ ತಡಿ, ಫೋನ್ ಮಾಡ್ತೀನಿ ತಡಿ ಅಣ್ಣಕ. ಅಯ್ಯೋ ಬ್ಯಾಡ, ಅವ್ನು ಇವಾಗೇ ಉರ್ರಂತ ಅವನೇ. ಅವನು ಪ್ರಸಾದ್ ಗನ್ ಮಗನ್ ಬೇರೆ ಬಂದಿಲ್ಲ ಅವನೇ. ಇವಾಗೇ ಉರ್ರಂತ ಅವನು. ಯಾಕೆ ಉರ್ರಂತಾನಂದ್ರೆ ಒಂದ್ ಕಣಕ್ ಬೆಣ್ಣೆ ಒಂದ್ ಕಣಕ್ ಸುಣ್ಣ ಹಾಕಿತ್ತಿ, ಅದಕ್ಕೆ ಉರ್ರಂತ ಇರ್ತಾನೆ. ಏ ಗಂಡು ಮಗು ಅವನು, ನಮ್ಮ ಆಸ್ತಿಗೆ ವಾರಸ್ದಾರ್ನು. ನೀ ಬಾಯಿ ಮುಚ್ಕೊಂಡು ನಡಿಯಮ್ಮ. ಓಹೋ.
ಚೀಲ ಸರಿ ಮಾಡಿದ್ದೀನಿ. ಚೀಲದಾಗ ಇವತ್ತು ಹಾಕೊಂಡು ಜಾಗ ಖಾಲಿ ಮಾಡಿಬಿಡ್ತೀನಿ. ಹ್ಞೂ, ಉಷಾ, ಉಷಾ.
ಏನ್ ಮವ?
ಇವಾಗ ಊರ್ಗೆ ಹೋಗ್ಬೇಕಮ್ಮ. ತಾತನೋ ಫೋನ್ ಮಾಡಿದ್ನು, ಕೆಲಸ ಅದೇ. ನಾಳೆ ಮಧ್ಯಾಹ್ನ ನೀನು ಪರೀಕ್ಷೆ ಬರ್ಬಿಟ್ಟು ಬರೋ ಪಟ್ಟಿಗೆ ಬಂದ್ಬಿಡ್ತೀನಿ.
ಹ್ಞೂ ಸರಿ ಮವ, ಕತ್ಲಾಯ್ತಲ್ಲ ಮವ.
ಇರ್ಲಿ ಇರ್ಲಿ, ಏನು ಪರವಾಗಿಲ್ಲ, ಕಾರಾಗ ಹೋಗೋದಲ್ಲ, ಏನು ಪರವಾಗಿಲ್ಲ.
ಸರಿ ಮವ, ಹುಷಾರಾಗಿ ಹೋಗ್ಬಿಟ್ ಬಾ ಮವ.
ಇವತ್ತು ಇವಳನ್ನ ಊರಿಗೆ ಸಾಕ್ಸ್ಕೊಂಡೇ ಹೋಗ್ಬೇಕು. ಯಾರಿಗೂ ತಿಳಿಯಲ್ಲ, ಎಲ್ಲ ಒಳಗವ್ರೆ, ಕತ್ಲು ಬೇರೆ. ಹ್ಞೂ.
ಏ, ಬಿಡು ನನ್ನನ್ನು, ಬಿಡು ನನ್ನನ್ನು, ಯಾಕೋ?
ಬಿಡ್ತೀನಿ ಬಿಡ್ತೀನಿ ನಿನ್ನನ್ನು. ನಮ್ಮ ಮನೆಗೆ ಕರ್ಕೊಂಡು ಹೋದ್ಮೇಲೆ ಬಿಡ್ತೀನಿ. ನಮ್ಮ ಚೀಲದಕ್ಕೇನೋ ಹಾಕಿದ್ನಿ. ಹ್ಞೂ, ಬರ್ತೀನಿ ತಡಿ. ಅಯ್ಯೋ, ಕಾರ್ ಬೀಗ ಒಳಗೆ ಇಟ್ಬಿಟ್ಟಿದ್ದೀನಿ.
ನಾಗಪ್ಪನ ಪಾತಾಳ ಹೋಗಿ ಕರ್ಕೊಂಡು ಹೋಗ್ತೀನಿ ಅನ್ಬಿಟ್ಟು ಹಂಗೆ ಹೊರಟೋಗ್ಬಿಟ್ನಲ್ಲಪ್ಪ. ಎಂತ ಕೆಲಸ ಆಗೋಯ್ತು. ತಡಿ, ಗೋಂಚಿಲ್ದಾಗೇನ ಅವನೇನೋ ನೋಡೋಣ. ಓ, ಈ ಗೋಂಚಿಲ್ದಾಗೆಲ್ಲ ಮುಚ್ಚಿಕೊಂಡಿರ್ಬೇಕು. ನನ್ನ ಸುದ್ದಿಗೆ ಬರ್ತೀನಾ? ನನ್ನ ಸುದ್ದಿಗೆ ಬರ್ತೀಯಾ? ಹಾಂ, ಸಾಯಿ ನನ್ನ ಮಗನೇ ಇಚ್ಚಿಲ್ದಾಗ.
ಒಬ್ಬೊಬ್ಬ ಏನು ತೂಕ ಅವಳೆ? ಹಾಂ, ಬೋಲ್ ತೂಕ ಅವಳೆ. ಹ್ಞೂ, ಒಂದ್ರಷ್ಟು ಕಾರಾಗ ಕತ್ತಿ ಅದ, ಅದ್ರಾಗ್ರಷ್ಟು ಈ ಚೀಲ ತೂತು ಮಾಡಬೇಕು. ಇಲ್ಲಾಂತಂದ್ರೆ ಉಸಿರಾಡ್ದಿ ಸತ್ತೋಗ್ಬಿಡ್ತಾಳೆ. ನಾವು ಕರ್ಕೊಂಡೋಗಿ ವೇಸ್ಟು. ಎತ್ಕೊಂಡೋಗಿ ಕಾರಾಗ ಸೀಟ್ ಮೇಲೆ ಹಾಕ್ಬೇಕು. ಎಷ್ಟು ತೂಕ ಅವಳಪ್ಪ, ಅಬ್ಬಬ್ಬಬ್ಬ.
ಮುಂದುವರಿಯುವುದು.